Honnavara ಪಟ್ಟಣದ ಮಲ್ನಾಡ್ ಪ್ರೋಗ್ರೆಸಿವ್ ಎಜುಕೇಷನ್ ಸೊಸೈಟಿಯ SDM ಪದವಿ ಕಾಲೇಜಿಗೆ Jawaharlal Nehru Centre for Advanced Scientific ರಿಸರ್ಚ್ನ ವಿಜ್ಞಾನಿಗಳ 2 ದಿನಗಳ ಕಾಲ ಭೇಟಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾಲೇಜಿನ ಆರ್ಎಸ್ ಹೆಗಡೆ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜೆಎನ್ಸಿಎಎಸ್ಆರ್ನ ವಿಜ್ಞಾನಿಗಳು 2 ದಿವಸಗಳ ಕಾಲ ವಿವಿಧ ರೀತಿಯ ಪ್ರಾತ್ಯಕ್ಷಿಕೆ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. Aerodynamics of insect flight, physics demonstration, the descent of man panel discussion ನಡೆಯಿತು. ವಿಜ್ಞಾನಿಗಳಾದ SM Shivaprasad, Eshwar Murthy, M Subi J George, Vidyadhiraja NS, Srinivas KR, doctor Pratap Vishnoi, doctor Shweta Shivaprasad, doctor Vinayak Pattar, doctor Arun, doctor AN Jayachandra, Atul A Arware ಪಾಲ್ಗೊಂಡು ವಿಜ್ಞಾನದ ಕುರಿತು ಹಾಗೂ ಜೆಎನ್ಸಿಎಎಸ್ಆರ್ನ ಕುರಿತು ಮಾಹಿತಿ ಹಂಚಿಕೊಂಡರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ವಿಜ್ಞಾನಿಗಳು ಕಾಲೇಜಿಗೆ ಭೇಟಿ ನೀಡಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಕಾರ್ಯಕ್ರಮದಿಂದ ಪ್ರೇರೇಪಿತರಾಗಿದ್ದಾರೆ. ವಿಜ್ಞಾನದ ಬಗ್ಗೆ ಆಸಕ್ತಿ ಹೊಂದುವವರು ಕಡಿಮೆ, ಆದರೆ ಈ ಕಾರ್ಯಕ್ರಮದ ಮೂಲಕ ವಿಜ್ಞಾನದ ಬಗೆಗೆ ಇನ್ನಷ್ಟು ಕುತೂಹಲ ಹೊಂದಲು ಸಾಧ್ಯವಾಗಿದೆ ಎಂದರು.
ಮತ್ತು ನಮಗೂ ಕೂಡ ಇವತ್ತು ನಿಮ್ಮನ್ನು ಬಿಟ್ಕೊಡುವಾಗ ಯಾರೋ ಹತ್ತಿರದ ಸಂಬಂಧಿಕರು ಬಂದಾಗ ಹೇಗೆ ಬೀಳ್ಕೊಡ್ಬೇಕು ಅಷ್ಟು ನಮಗೆ ಒಂಥರ ನೋವು ಹೌದು. ಅಂದರೆ ಅಷ್ಟು ಅಟ್ಯಾಚ್ಮೆಂಟ್. ಈ 2 ದಿವಸ ನಿಮ್ಮೊಟ್ಟಿಗೆ ನಮಗೆ ಅಷ್ಟೊಂದು ಒಳ್ಳೆ ಬಾಂಧವ್ಯ ಬಂತು. ಯಾಕೆಂದರೆ ಈ ಪ್ರೋಗ್ರಾಮ್ ಹೇಗಿತ್ತು ಅಂದರೆ, ನಾನು ನಿಜವಾಗಿ ನನ್ನ ಮನಸ್ಸಲ್ಲಿ ಇದ್ದದನ್ನು ಹೇಳ್ತಾ ಇದ್ದೀನಿ. ಎಷ್ಟೋ ಕಡೆ ಪ್ರೋಗ್ರಾಮ್ಗಳು ಅದೊಂದು ಸಾಂಕೇತಿಕವಾಗಿ ಆಗ್ತದೆ ಪ್ರೋಗ್ರಾಮ್ಗಳು. ಆದರೆ ಕಳೆದ 2 ದಿನಗಳಿಂದ ನಡೆದ ಈ ಪ್ರೋಗ್ರಾಮ್ ಉಂಟಲ್ಲ, ನಿಮ್ಮ ಕಾರ್ಯಕ್ರಮವನ್ನು ನೋಡಿ, ನಿಮ್ಮ ಸಂವಾದವನ್ನು ನೋಡಿ ಸ್ಟೂಡೆಂಟ್ ಅಂತೂ ತುಂಬ ಎಂಜಾಯ್ ಮಾಡಿದ್ದಾರೆ. ಆದರೆ ನಾನು as a president of the institution ನಾನು ನೋಡಿದ್ದೇನೆಂದರೆ, ನಿಮ್ಮ ಉತ್ಸಾಹ ನಿಜವಾಗಿ ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪ್ರತಿಯೊಂದು ವಿದ್ಯಾರ್ಥಿಗಳ ಲೆವೆಲ್ಲಿಗೆ ಹೋಗಿ ನೀವು ರೀಚ್ ಆಗಿ ಅವ್ರಿಗೆ ಹೇಳಿದಿರಂದರೆ ಸೈನ್ಸ್ ಬಗ್ಗೆ ನಿಮಗೆ ಇರುವ ಆಸಕ್ತಿ ಉಂಟಲ್ಲ, ಅದು ತುಂಬ ಗ್ರೇಟ್, ಅದು ಗ್ರೇಟ್ ಅದು. ಹಾಗಾಗಿ ಹೇಳುವುದರಲ್ಲಿ ಅಷ್ಟು ಆಸಕ್ತಿ ಇದ್ದಾಗ ಬೆಳಿಗ್ಗೆ ನಾನು ಆ್ಯಕ್ಚುಲಿ ನನ್ನ ಬಿಸ್ನೆಸ್ ಪ್ರಿಮೈಸಲ್ಲಿದ್ದೆ, ನನಗೊಂದು ಈಗ ಒಬ್ಬರು ಫೋನ್ ಮಾಡಿದರು, ಶಿವಪ್ರಸಾದ್ ಸರ್ ಹೇಗೆ ಟೀಚ್ ಮಾಡಬೇಕು ಅಂತ ಹೇಳಿದರೆ, ನಿಜವಾದ ಪ್ರತಿಯೊಬ್ಬರು ಟೀಚರ್ ಕಲ್ತುಕೊಳ್ಳುವಾಗಿದೆ ಅಂತ. ಅದು ಇಷ್ಟು ಒಂದು ಟೀಚರ್ ಇದರಿಂದ ಮೋಟಿವೇಟ್ ಆದರೆ it will reach to 1000 student. ಅಂದರೆ ಒಂದು ಟೀಚರ್ ನಿಮ್ಮಿಂದ ಮೋಟಿವೇಟ್ ಆಗಿದೆ ಅಂತಂದರೆ ಅವ್ರ ಸರ್ವೀಸಲ್ಲಿ 1000 ವಿದ್ಯಾರ್ಥಿಗಳು ಅವರು ಕಲಿಸ್ತಾರೆ. ಹಾಗಾಗಿ 1000 ವಿದ್ಯಾರ್ಥಿಗಳಿಗೆ ಇದು ಹೆಲ್ಪ್ ಆಗ್ತದೆ. ಇವತ್ತು ತಾವೆಲ್ಲ ಕೊಟ್ಟ ಡೆಮಾನ್ಸ್ಟ್ರೇಷನ್ ಇರಲಿ, ತಾವೆಲ್ಲ ಹೇಳಿದ ಸಬ್ಜೆಕ್ಟ್ ಇರಲಿ, ನೀವು 10 ಮಂದಿ ಇಲ್ಲಿ ಕೂತು ಕ್ವಶನ್ನಿಗೆ ಆನ್ಸರ್ ಮಾಡುವಾಗ ನಿಮ್ಮ ಇನ್ವಾಲ್ವ್ಮೆಂಟನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು.
SDM ಪದವಿ ಕಾಲೇಜಿನ ಪ್ರಿನ್ಸಿಪಾಲರಾದ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಮಾತನಾಡಿ, ವಿಜ್ಞಾನಿಗಳು ಇಂದು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ತಮ್ಮ ಜ್ಞಾನಧಾರೆ ಎರೆದಿದ್ದಾರೆ. ವಿದ್ಯಾರ್ಥಿಗಳು ಸಹ ಉತ್ಸುಕತೆಯಿಂದ ಕಾರ್ಯಕ್ರಮ ವೀಕ್ಷಿಸಿದ್ದಾರೆ ಎಂದರು.
ಈ ಒಂದು ಸಂಸ್ಥೆಯ ಗಣನೀಯ ವಿಜ್ಞಾನಿಗಳು, 10 ವಿಜ್ಞಾನಿಗಳಿಗಿಂತ ಹೆಚ್ಚು ವಿಜ್ಞಾನಿಗಳು ನಮ್ಮ ಈ ಸ್ಥಳೀಯ ಮಟ್ಟದಲ್ಲಿ ಬಂದು ತಮ್ಮ ಜ್ಞಾನವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಧಾರೆ ಎರೆದಿದ್ದಾರೆ. ಆ ದೃಷ್ಟಿಯಿಂದ it's a red letter day, I feel personally. ನಮ್ಮ ವಿದ್ಯಾರ್ಥಿಗಳು ಇದರಿಂದ ಪುಳಕಿತರಾಗಿದ್ದಾರೆ. ಪ್ರತಿಯೊಂದು ಸೆಷನ್ಗಳು ಕೂಡ ಎಲ್ಲ ವಿಜ್ಞಾನಿಗಳು ಟೆಕ್ನಿಕಲ್ ಸೆಷನ್ ಆರಂಭಿಸಿದಾಗ ಯಾವ ಸೆಷನ್ ಕೂಡ ಬೋರ್ ಹೊಡಿಲಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಕೂಡ ಎಲ್ಲ ಕಣ್ಣೆಲ್ಲ ಕಿವಿಯೇ ಅತ್ಯಂತ ಉತ್ಸುಕತೆಯಿಂದ ಮೈಯೆಲ್ಲ ಕಣ್ಣಾಗಿ ಅವರು ಆ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡ್ತಾ ಇದ್ದದ್ದು ನಮಗೆ ಕಂಡು ಬರ್ತಾ ಇತ್ತು. ಮೇಲಿಂದ ಮೇಲೆ ವಿಶೇಷವಾಗಿ ಪ್ರೊಫೆಸರ್ ಶಿವಪ್ರಸಾದ್ ಸರ್ ಅವರ ಇವತ್ತಿನ ಮುಂಜಾನೆಯ ಸೆಷನ್ ಅತ್ಯಂತ ಲೈವ್ಲಿ ಆಗಿತ್ತು. ನಮ್ಮೆಲ್ಲ ಸ್ಟಾಫ್ಗಳು ಕೂಡ ಮೊದಲಿಂದ ಅವರನ್ನ ಲೆಸನ್ ಅನ್ನ ಕೇಳಲಿಕ್ಕೆ ತಮ್ಮ ತರಗತಿಗಳನ್ನ ಬಿಟ್ಟು ಈ ಆವಾರದಲ್ಲಿ ಆಸೀನರಾಗುವಂತೆ ನಾನು ಕೋರಿಕೊಂಡಿದ್ದೆ. ಬಹಳ ಎಂಜಾಯ್ ಮಾಡಿದೆವು ಪ್ರೊಫೆಸರ್ ಶಿವಪ್ರಸಾದ್ ಅವರ ಸೆಷನ್ ಅನ್ನು ಕೂಡ. ಹಾಗೇನೆ ಈ ತರ ಪ್ರಾಯೋಗಿಕಕ್ಕೆ ಸಂಬಂಧಪಟ್ಟಂತ ವೈಜ್ಞಾನಿಕವಂತ ಹಿನ್ನೆಲೆಯಲ್ಲಿ ಕೆಮಿಸ್ಟ್ರಿ, ಫಿಸಿಕ್ಸ್ಗೆ ಸಂಬಂಧಪಟ್ಟಂತ ಪ್ರಯೋಗವನ್ನ ಮಾಡಿ ಅದೊಂದು ರೀತಿಯ ಮಿರಾಕಲ್, ಜಾದೂ ಮಾಡಿದ ಹಾಗೆ ನಮಗೆ ಕಾಣ್ತಾ ಇತ್ತು. ಬೇರೆ ಬೇರೆ ಪ್ರಕಾರದ ಸೈನ್ಸ್ ಎಕ್ಸಿಬಿಷನ್ ಅನ್ನು ನೋಡಿದ ಹಾಗೆ ಆಯಿತು. ಲ್ಯಾಬ್ಗಳಲ್ಲಿ ಮಾಡ್ತಾ ಇರುವಾಗ ನಮಗೆ ನಾನ್ ಸೈನ್ಸ್ ವಿದ್ಯಾರ್ಥಿಗಳನ್ನು ಕಂಡು ಬರ್ತಾ ಇರಲಿಲ್ಲ. ಆದರೆ ಆ ನಾನ್ ಸೈನ್ಸ್ ವಿದ್ಯಾರ್ಥಿಗಳು ಕೂಡ ಅತ್ಯಂತ ಕ್ಯೂರಿಯಾಸಿಟಿಯನ್ನು ಕ್ರಿಯೇಟ್ ಮಾಡಿರುವಂತ ಒಂದು ಗೌರವಕ್ಕೆ ಪಾತ್ರರಾದಂಥವರು ಜೆಎನ್‌ಸಿಎಎಸ್‌ಆರ್ನ ಸೈಂಟಿಸ್ಟ್ಗಳಾಗಿರ್ತಾರೆ.
ಒಟ್ನಲ್ಲಿ 2 ದಿನಗಳ ಕಾಲ ನಡೆದ ವಿಜ್ಞಾನಿಗಳ ಭೇಟಿ ಕಾರ್ಯಕ್ರಮ ವಿದ್ಯಾರ್ಥಿಗಳಲ್ಲಿ ವಿಜ್ಞಾನದ ಬಗ್ಗೆ ಇನ್ನಷ್ಟು ಕುತೂಹಲ ಮತ್ತು ಆಸಕ್ತಿ ಹೆಚ್ಚಾಗಲು ಕಾರಣವಾಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.